ಮಾಡಿದೆ ಪ್ರೊಡ್ಯೂಸ್ ಮಾಡಿದೆ.
ನೆಕ್ಸ್ಟ್.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಳ್ದಂಗೆ ಇದು experience with working with Uppi sir ಬಂದು completely different, very unconventional way of working. ಯಾವುದು ಒಂದು ನಾವು ಇಷ್ಟು ವರ್ಷ ಏನು ಕಲ್ತ್ಕೊಂಡು ಮಾಡ್ಕೊಂಡು ಬಂದ್ವಿ, ಲೈಕ್ ಇಲ್ಲಿಂದ ಹಿಂಗೆ ಹೋಗ್ತೀವಿ, ಇಲ್ಲಿಂದ ಈ ಲೈನಲ್ಲಿ ಹೋಗಬೇಕು, ಆ ಥರ ಯೋಚನೆ ಮಾಡ್ಕೊಂಡು ನಾವು ಮಾಡ್ಕೊಂಡು ಹೋದ್ರೆ ಟೆಕ್ನಿಕಲಿ ಹಿಂಗೆ ಮಾಡಬೇಕು ಅಂತ ಅವರೆಲ್ಲದರಲ್ಲೂ ಏನಕ್ಕೆ ಆ ಥರ ಮಾಡಬೇಕು, ಯಾಕೆ ಮಾಡೋಕ್ಕಾಗಲ್ಲ ಅಂತ ಕ್ವಶನ್ ಮಾಡೋರು. ಆ್ಯಂಡ್ ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ಒಂದು ಪೋಸ್ಟ್ ಪ್ರೊಡಕ್ಷನಲ್ಲಿ ನಮ್ಮ ಜೊತೆ ಕೂತ್ಕೊಂಡು, ಈಚ್ ಆ್ಯಂಡ್ ಎವ್ರಿ ಪರ್ಸನ್ ಜೊತೆ ಕೂತ್ಕೊಂಡು, ಇದು ಯಾಕೆ ಹಿಂಗೆ, ಇದು ಯಾಕೆ ಇಷ್ಟು ಟೈಮ್ ತಗೊಳುತ್ತೆ, ಇದು ಹಿಂಗೆ ಮಾಡಿದ್ರೆ ಹೆಂಗೆ ಬರುತ್ತೆ, ಆ ಥರ ಒಂದೊಂದು ಡಿಪಾರ್ಟ್ಮೆಂಟ್ ಜೊತೆ ಕೂತ್ಕೊಂಡು ಖುದ್ದಾಗಿ ಅವರೇ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ವಿಷಯ ಏನಂದರೆ, ಜಸ್ಟ್ ಸ್ಕ್ರೀನ್ ಪ್ಲೇಲಿ ಕಂಟೆಂಟ್ ಹೇಳಿಲ್ಲ ಅವರು, ವಿಜುವಲಿ ಕಂಟೆಂಟ್ ಎಷ್ಟೊಂದು ಹಿಂಟ್ಸ್ ಕೊಟ್ಟಿದ್ದಾರೆ. ವಿಜುವಲಿ ಅದರಲ್ಲಿ ಡಿಕೋಡ್ ಮಾಡೋ ಥರ ಎಷ್ಟೊಂದು ಎಲಿಮೆಂಟ್ಸ್ ಇಟ್ಟಿದ್ದಾರೆ. ಸೊ ಇದನ್ನ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ hopefully. And thank you for the opportunity ಎಲ್ರಿಗೂ. Thank you sir, Srikanth sir, thank you Naveen sir, thank you Uppi sir.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ thanks ಹೇಳ್ತೀನಿ. ಈ ಸಿನಿಮಾಲಿ ಒಂದು 25 ಮೂವೀಸ್ ಮಾಡೋ ಒಂದು ಎಕ್ಸ್ಪೀರಿಯನ್ಸು ಈ ಒಂದು ಮೂವಿಲೇ ಆ್ಯಕ್ಚುಲಿ ಸಿಕ್ಕಿದೆ. ಅಷ್ಟು ಸಲ ನಾವು ವರ್ಕ್ ಮಾಡಿದ್ದೀವಿ ಇದ್ರ ಮೇಲೆ. ಒಂದು ಒರಿಜಿನಲ್ ಸ್ಕ್ರೀನ್ ಪ್ಲೇ ಇರುತ್ತೆ, ಬಟ್ 360 ಡಿಗ್ರಿನೂ ಸ್ಕ್ರೀನ್ ಪ್ಲೇನು ಎಡಿಟ್ ಮಾಡಿ ನೋಡಿ ತಿರ್ಗಾ ಒರಿಜಿನಲ್ ಸ್ಕ್ರೀನ್ ಪ್ಲೇಗೆ ಬಂದು ಅದನ್ನ ಇನ್ನೂ ಬೆಟರ್ ಮಾಡಿ ವರ್ಕ್ ಮಾಡಿ ಈ ಎಕ್ಸ್ಪೀರಿಯನ್ಸ್ ಈ ಮೂವಿಲಿ ಸಿಕ್ಕಿದೆ. ಬಟ್ ಈ ಸಿನಿಮಾ ನೀವೆಲ್ಲ ನೋಡಬೇಕು, ನೋಡಿ. Thank you.
Hello, ಎಲ್ರಿಗೂ ನಮಸ್ಕಾರ. ಸೊ ನಾನು ವಿಜುವಲ್ ನೋಡಿದಾಗ ಕಂಪ್ಲೀಟ್ಲಿ ಒಂದು ಉಪ್ಪಿ ಸರ್ ವಿಷನ್ನು ಬೇರೆ ಥರನೇ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ. ಖುಷಿ ಆಗುತ್ತೆ ಎಷ್ಟೊಂದು ವಿಜುವಲ್ಸು ಫೈನಲ್ DI ಮಾಡಬೇಕಾದ್ರೆ. Thanks for the opportunity Uppi sir, thank you.
Sir, ಈಗ ಎಷ್ಟು ಥಿಯೇಟ್ರ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಯಾಕಂದರೆ ಇವಾಗೆಲ್ಲ ಪ್ಯಾನ್ ಇಂಡಿಯಾ ಎಲ್ಲ ಕಡೆ ಮಾಡ್ಬೇಕಾದ್ರೆ ಅದೇ ಅಲ್ಲ
ನಾವಲ್ಲಿ ಹೋಗ್ತೀವಿ, ಪ್ರೊಡ್ಯೂಸರ್ಸ್ ಬರ್ತಾರೆ,
ಹೋದ್ರೆ ಅಲ್ಲೇ ಮಜಾ ಇರಲ್ಲ, ನೀವು ಅಲ್ಲೇ ಇರಬೇಕು
ನಾವ್ಯಾಕೆ?
ಸರ್. ನೀವಿರ್ಬೇಕಲ್ಲಿ, ಸಪ್ಪೆ ಆಗ್ಬಿಡುತ್ತೆ ನೀವು ಹೋಗ್ಬಿಟ್ರೆ ಊಟ.
ಏಯ್, ಶ್ರೀಕಾಂತ್ಗಿನ್ನ ಮಜಾ ಕೊಡೋರಿದ್ದಾರೆ ಇಲ್ಲಿ.
ಮನೋಹರ್ ಅವರಂತೂ ಮಾತಾಡಲ್ಲ, ನಮಗೆ ಗೊತ್ತು. ಸಖತ್ತಿದು ಸರ್, ನೀವು ನಿಜವಾಗ್ಲೂ ಮಾತೇ ಆಡಲ್ಲ, ಬಟ್ ಎಲ್ಲರ ಮುಖಾಂತರ ಮಾತಾಡಿಸ್ತಾ ಇರ್ತೀರ ನೀವು.
ಹಲೋ ಸರ್, ಸರ್ ಇಲ್ಲಿ ಕರ್ನಾಟಕ ಟಿವಿಯಿಂದ ನನ್ನ ಕ್ವಶನ್ನು ಸ್ವಲ್ಪ ರಾಜಕೀಯಕ್ಕೆ ಟಚ್ ಆಗುತ್ತೆ. 2040ರಲ್ಲಿ ನಿಮ್ಮ ಪ್ರಕಾರ, ನಿಮ್ಮ ಪರಿಕಲ್ಪನೆಯ ಪ್ರಕಾರ UI ಸಿನಿಮಾದಲ್ಲಿ ಹೇಗಿರುತ್ತೋ ಹಾಗೆ ಜಗತ್ತು ಇದ್ರೆ, ಈ ಮಧ್ಯದ ಗ್ಯಾಪಲ್ಲಿ ನಿಮ್ಮ ಪ್ರಜಾಕೀಯ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹೀಗೆ ಇರುತ್ತಾ ಮತ್ತೆ ಹೇಗಿರುತ್ತೆ?
ಇಲ್ಲಮ್ಮ, ನೀವ್ ಯಾವಾಗ ನಿಮ್ಮ ಪ್ರಜಾಕೀಯ ಅಂದ್ರೆ ಅಲ್ಲೇ ನಿಮ್ಗೆ ಅರ್ಥ ಆಗಿಲ್ಲ ಪ್ರಜಾಕೀಯ ಅಂತ. ಯಾವತ್ ನೀವು ನಮ್ಮ ಪ್ರಜಾಕೀಯ ಅಂತೀರೋ ಇದು ಟೋಟಲಿ ಸಿನಾರಿಯೋ ಚೇಂಜ್ ಆಗ್ಬಿಡುತ್ತೆ.
ಸರ್ ನಮಸ್ತೆ, ರಾಮ್ ಚೇತನ್ ಅಂತ ಗೌರಿಶಂಕರ್ ಸ್ಟುಡಿಯೋಯಿಂದ. ಸರ್, ನಿಮ್ಮ ಪ್ರತಿಯೊಂದು ಸಿನಿಮಾನ ನಾವು ನೋಡ್ಕೊಂಡು ಬಂದಿದ್ದೀವಿ ಮೊದಲಿಂದನೂ. ನಿಮ್ಮ ಸಿನಿಮಾ ಯಾವಾಗಲೂ ಪ್ರಕೃತಿನ ಟಾರ್ಗೆಟ್ ಮಾಡುತ್ತೆ ಸರ್. ಅಂದರೆ ಮಳೆನೋ ಗಾಳಿನೋ ಆ ಥರ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೀವಿ ಸರ್. ಇದು ಈ ಸಿನಿಮಾದಲ್ಲೂ ಟ್ರೈಲರ್ ನೋಡಿದಾಗ ಒಂದು ಪ್ರಕೃತಿ, ಒಂದು ಊರು ಹಾಳಾಗಿರೋ ಥರ ಮಾಡಿದೆ ಸರ್. ಯಾಕೆ ಯಾವಾಗಲೂ ಪ್ರತಿ ಸಲ ಪ್ರಕೃತಿನೇ ಟಾರ್ಗೆಟ್ ಮಾಡ್ತೀರಾ ಸರ್ ನೀವು?
ನಾವು ಪುರುಷ ಆಗಿರೋದ್ರಿಂದ ಈ ಪ್ರಕೃತಿ ಜೊತೆ ಬದುಕಬೇಕಲ್ಲ, ಪ್ರಕೃತಿ ಪುರುಷ ಸಮ್ಮಿಲನ ಅದು. ಇದ್ರಲ್ಲೂ ಅದನ್ನ ನೋಡ್ತೀರಾ ನೀವು, ಬೇರೆ ತರ ನೋಡ್ತೀರಾ.
ಸರ್, ಮಹೇಶ್ ಅಂತ ಪ್ರತಿಧ್ವನಿಯಿಂದ. ಸರ್, ಒಂದು ಪ್ರಶ್ನೆ, ಇದು ಮೇಜರ್ ಆಗ್ಬೋದು. ಏನಂದ್ರೆ ಸಿನಿಮಾ ಪ್ಯಾನ್ ಇಂಡಿಯಾ ಆಗ್ಬೇಕಾ ಇಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ಬೇಕಾ?
ಸಿನಿಮಾನೇ ಪ್ಯಾನ್ ಇಂಡಿಯಾ ಆಗೋದು, ಯಾರು ಪ್ಯಾನ್ ಇಂಡಿಯಾ ಅಂತ ಮಾಡಕ್ ಆಗಲ್ಲ. ಈಗ ಅದೆಲ್ಲ ನೋಡ್ಬಿಟ್ಟಿದ್ದೀರಾ ನೀವು. ಪ್ಯಾನ್ ಇಂಡಿಯಾ ಅಂದಿರೋದು ಎಲ್ಲೋ ಹೋಗಿರೋದು, ಆ ಸಿನಿಮಾ ಪ್ಯಾನ್ ಇಂಡಿಯಾ ಆಗೋದು ಅದು ನಮ್ಮ ಕೈಲಿಲ್ಲ ನೋಡಿ. ಅದೇ ಹೇಳಿದ್, ನಾವು ಸ್ಟಾರ್ಟ್ ಮಾಡಿದಾಗ ಅನ್ಕೊಂಡಿರ್ಲಿಲ್ಲ, ಮಾಡ್ತಾ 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 ಅದಾಯ್ತು. ತೆಲುಗುಲ್ ಮಾಡೋಣ ಅಂದ್ರು, ಆಮೇಲೆ ತಮಿಳಲ್ಲೂ ಮಾಡೋಣ ಅಂದ್ರು, ಆಮೇಲೆ ಹಿಂದಿಲಿ ಮಾಡೋಣ ಅಂದ್ರು. ಹಂಗೆ ವಿಷುವಲಿನೂ ಬೇರೆ ಆಗ್ತಾ ಆಗ್ತಾ ಇವರು ಒಂದ್ ಲೆವೆಲ್ ಕೊಟ್ಟಾಗಿ ಸರ್ ವರ್ಲ್ಡ್ ಅಲ್ಲೇ ಮಾಡ್ಬಿಡ್ತೀನಿ ಇದನ್ನ, ಇದು ಆ ಥರ ಸಬ್ಜೆಕ್ಟು ಅಂತ. ಅದೇನೋ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ, ಸ್ಪ್ಯಾನಿಷ್ ಗಿನಿಷ್ ಅದೇನೇನೋ ಪ್ಲಾನ್ ಮಾಡ್ತಾ ಇದ್ರು ಗೊತ್ತಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಇವ್ರು ವರ್ಲ್ಡ್ ಫಿಲಮ್ ಮಾಡ್ಬೋದು ಮೋಸ್ಟ್ಲಿ. ನೀವು ಮಾಡೋದಕ್ಕೆ ನನಗೆ ಹೇಳ್ತಾ ಇದ್ರಿ ಅನ್ಸುತ್ತೆ, ನಿಮ್ಮ ಒಳಗಿರುವಂತ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್.
ನೀವು ಕತೆ ಬರೆದ್ರೆ ನಾನು ಮಾಡ್ತೀನಿ.
ಬಟ್ ಸಿಕ್ಕತ್ತು ನಿಜವಾಳು ಮಗ ಅಲ್ವಾ
ಸರ್, ಅದೇ ರಿಲೀಸ್ ಪ್ಲಾನ್ ಬಗ್ಗೆ ಹೇಳಿ ಸರ್.
ಬಟ್ ಇದು ಸ್ವಲ್ಪ ಜಾಸ್ತಿ ನಿಮ್ಗೆ, ಅದರಿಂದ ಸ್ವಲ್ಪ ಎಮೋಷನ್, ಅದಕ್ಕೋಸ್ಕರ ಅವ್ರು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ನುಗ್ತಾ ಇರ್ತಾರೆ. ಇಲ್ಲ ಹಿಂಗ್ ಹಿಂಗಾಗ್ಬೇಕು, ಹಂಗಾಗ್ಬೇಕು, ಹಿಂಗಾಗ್ಬೇಕು ಅಂತ.
ಸರ್, ಈಗ ಬೇರೆ ರಾಜ್ಯಗಳಿಗೂ ಕೂಡ ಏನೋ ಪ್ರಮೋಷನ್ ಬರೋ ಪ್ಲಾನ್ಗಳು, ಅಲ್ಲೆಲ್ಲ ಪ್ರೆಸ್ ಮೀಟ್ಗಳು ಆ ಥರ ಏನು ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಆ?
ಬೇರೆ ಬೇರೆ ರಾಜ್ಯಗಳಲ್ಲಿ ಪ್ರೆಸ್ ಮೀಟ್ ಮಾಡೋಂಥ ಪ್ಲಾನ್ಗಳೇನಾದ್ರು?
ಇಲ್ಲ, ಖಂಡಿತ ನೋಡಿ, ಅಲ್ಲಿ ಇದಾರೆ ನೋಡಿ, ಆಲ್ರೆಡಿ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ದಾರೆ, ನಾಳೆ ಏನು ನಾಡಿದ್ದೇನು ಅಂತ ಶ್ರೀಕಾಂತ್ ಅವರು.
ಕರ್ಕೊಂಬಿಡಿ ಮೇಲೆ ಸ್ಟೇಜ್ ಮೇಲೆ.
ಅವರು ಅಯ್ಯೋ ನೆಕ್ಸ್ಟ್ ಆ ಕಡೆ ಹಿಂಗೆ ಎಳ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮನ್ನ. ಪಬ್ಲಿಸಿಟಿ ಕಿಂಗ್ ಅಲ್ವಾ ಅವರು. ನೆಕ್ಸ್ಟ್ ಶ್ರೀಕಾಂತ್ ಮಾತಾಡ್ತಾರೆ ಎಲ್ಲ. ಓಕೆನಾ? Thank you ಅಮ್ಮ, thank you. Thanks for all your wishes, thanks for your encouragement. ನಿಮ್ಮ ಎನ್ಕರೇಜ್ಮೆಂಟ್ ಯಾವತ್ತೂ ಎಲ್ಲ.
Thank you.
ತಂತ್ರಜ್ಞರ ಜೊತೆಗಿನ ಈ ಸಂವಾದ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ವೇದಿಕೆ ಮೇಲೆ ಉಪ್ಪಿ ಸರ್ ಹಾಗೂ ನವೀನ್ ಅವರು ವೇದಿಕೆ ಮೇಲೆ ಇರಬೇಕಾಗಿ ಕೇಳ್ಕೊಳ್ತೀವಿ. ನಿರ್ಮಾಪಕರ ತಂಡ ಈ ಒಂದು ಸಣ್ಣ ಫೋಟೋ ಆಪ್ನ ನಂತರ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀವಿ. UI ಚಿತ್ರದ ತಂಡ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀವಿ.
ಇದು ಪ್ಯಾನ್ ಇಂಡಿಯಾ ಸಿನಿಮಾ.